ಬೆಂಗಳೂರಿನಲ್ಲಿ ಶೂಟಿಂಗ್ ಮುಗಿಸಿದೆ ಈಗ ಡೆವಿಲ್ ಟೀಮ್. ನಾಳೆಯಿಂದ ವಿದೇಶದಲ್ಲಿ ಬೀಡು ಬಿಡಲಿದೆ ದರ್ಶನ್ ಅವರ ಡೆವಿಲ್ ಟೀಮ್. ಥೈಲ್ಯಾಂಡ್ನಲ್ಲಿ 10 ದಿನಗಳ ಕಾಲ ಈಗ ದರ್ಶನ್ ಟೀಮ್ ಕಳೀತಾ ಇದೆ. ಬೆಂಗಳೂರಿನಲ್ಲಿ ಶೂಟಿಂಗ್ ಅನ್ನ ಮುಗಿಸಿದ್ದಾರೆ ಡೆವಿಲ್ ಚಿತ್ರತಂಡ. ನಾಳೆಯಿಂದ ವಿದೇಶದಲ್ಲಿ ಶೂಟಿಂಗ್ ಆರಂಭ ಆಗುತ್ತೆ. ಥೈಲ್ಯಾಂಡ್ನಲ್ಲಿ 10 ದಿನ ಕಾಲವನ್ನ ಕಳೆಯಲಿದ್ದಾರೆ ನಟ ದರ್ಶನ್ ಅವರು. ಹಾಡಿನ ಚಿತ್ರೀಕರಣದಲ್ಲಿ ಭಾಗಿಯಾಗಲಿದ್ದಾರೆ ದಾಸ. 5 ದಿನ ಶೂಟಿಂಗ್ ಮಾಡಿ ನಂತರದ 5 ದಿನ ವಿಶ್ರಾಂತಿಯನ್ನ ಪಡೆಯಲಿದ್ದಾರೆ. ಸೆಪ್ಟೆಂಬರ್ ಅಂತ್ಯದಲ್ಲಿ ಡೆವಿಲ್ ಸಿನಿಮಾ ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ನಟ ದರ್ಶನ್ ಅವರ ಬಹು ನಿರೀಕ್ಷಿತ ಸಿನಿಮಾ ಇದು. ಸದ್ಯ ಬೆಂಗಳೂರಿನಲ್ಲಿ ಸಿನಿಮಾದ ಚಿತ್ರೀಕರಣ ಅಂತ್ಯ ಆಗಿದೆ. ಇನ್ನು ಈಗಾಗಲೇ ಕೋರ್ಟ್ಗೆ ಅನುಮತಿಯನ್ನ ಕೇಳಿ ಅರ್ಜಿಯನ್ನ ಸಲ್ಲಿಸಿದ್ರು. ಕೋರ್ಟಿಂದಲೂ ಕೂಡ ಅನುಮತಿ ಸಿಕ್ಕಿತ್ತು. ಯಾಕಂದ್ರೆ ಸದ್ಯ ಷರತ್ತುಬದ್ಧ ಜಾಮೀನಿನ ಮೇಲೆ ದರ್ಶನ್ ಅವರು ಹೊರಗಿದ್ದಾರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹಾಗಾಗಿನೇ ಈಗ ಥೈಲ್ಯಾಂಡ್ಗೆ ತೆರಳಿದ್ದಾರೆ. 10 ದಿನಗಳ ಕಾಲ ಫಾರಿನ್ನಲ್ಲಿ ಶೂಟಿಂಗ್ ಆಗುತ್ತೆ. ಸಿನಿಮಾದ ಹಾಡು ಸೇರಿದಂತೆ ಇತರ ಸೀಕ್ವೆನ್ಸ್ಗಳ ಶೂಟಿಂಗ್ಗೋಸ್ಕರ ವಿದೇಶಕ್ಕೆ ಹೋಗ್ತಿದ್ದಾರೆ. ಥೈಲ್ಯಾಂಡ್ನಲ್ಲಿ 5 ದಿನ ಚಿತ್ರೀಕರಣ ಮಾಡಿ ಇನ್ನು ಮಿಕ್ಕಿದ 5 ದಿನ ವಿಶ್ರಾಂತಿಯನ್ನ ಪಡೆಯಲಿದ್ದಾರಂತೆ. ಒಟ್ಟಿನಲ್ಲಿ ಸಿನಿಮಾ ಸೆಪ್ಟೆಂಬರ್ ಅಂತ್ಯದಲ್ಲಿ ಚಿತ್ರ ತೆರೆ ಕಾಣುವಂತ ಸಾಧ್ಯತೆ ಕೂಡ ಇದೆ. ಎಲ್ಲವೂ ಕೂಡ ಸರಿಯಾಗಿದ್ರೆ ಕಳೆದ ಡಿಸೆಂಬರ್ನಲ್ಲಿ ಚಿತ್ರ ತೆರೆ ಮೇಲೆ ಬರಬೇಕಿತ್ತು. ಬಟ್ ಅನೇಕ ಕಾರಣಾಂತರಗಳಿಂದ ದರ್ಶನ್ ಅವರು ಪ್ರಕರಣದಲ್ಲಿ ಜೈಲಿಗೆ ಹೋಗುವಂತ ಸನ್ನಿವೇಶ ಬಂತು. ಆ ನಿಟ್ಟಿನಲ್ಲಿ ಈಗ ಚಿತ್ರದ ಬೆಂಗಳೂರಿನಲ್ಲಿ ಏನೇನು ಸೀಕ್ವೆನ್ಸ್ಗಳಿತ್ತು ಅವೆಲ್ಲದರ ಚಿತ್ರೀಕರಣ ಮುಗಿದು ವಿದೇಶದತ್ತ ಚಿತ್ರತಂಡ ಮುಖ ಮಾಡ್ತಿದೆ. 10 ದಿನಗಳ ಕಾಲ ವಿದೇಶದಲ್ಲಿ ಥೈಲ್ಯಾಂಡಲ್ಲಿ ಸಿನಿಮಾದ ಚಿತ್ರೀಕರಣ ಆಗಲಿದೆ.